ನಮಸ್ಕಾರ, ಗುಡ್ ಮಾರ್ನಿಂಗ್. ನಿಮ್ಮ ಜೊತೆ ನಾನು ಹರೀಶ್ ನಾಗರಾಜು. ಇವತ್ತೇ ಠಾಕ್ರೆ ರಾಜೀನಾಮೆನ ಮುಂಬೈಗೆ ಬರ್ತಾರಾ ಶಿಂಧೆ? ಮಹಾರಾಷ್ಟ್ರದಲ್ಲಿ ರಾತ್ರೋರಾತ್ರಿ ಭದ್ರತೆ ಹೆಚ್ಚಿಸಿದ್ಯಾಕೆ? ರೆಬಲ್ ಶಾಸಕರ ವಿರುದ್ಧ ಶಿವ ಸೈನಿಕರು ಹಳೆಯ ಅಸ್ತ್ರ ಬಳಸ್ತಾರ? ಈ ಹೊತ್ತಿನ ವಿಶೇಷ ಮಹಾರಾಜಕೀಯ ಕ್ಲೈಮ್ಯಾಕ್ಸ್. ಒಂದ್ ಕಡೆ ರೆಬಲ್ ಆಗಿರುವಂತಹ ಏಕನಾಥ ಶಿಂಧೆ ಅವರ ಬಣ, ಮತ್ತೊಂದು ಕಡೆ ಮುಖ್ಯಮಂತ್ರಿ ಉದ್ಧವ್ ಠಾಕ್ರೆಯ ಬಣ. ಕ್ಷಣ ಕ್ಷಣಕ್ಕೂ ಕುತೂಹಲ ಕೆರಳಿಸ್ತಾ ಇದೆ ಮಹಾರಾಷ್ಟ್ರದ ರಾಜಕೀಯ. ಬರ್ತಾ ಇದೆ ಬ್ರೇಕಿಂಗ್ ನ್ಯೂಸ್. ಸರ್ಕಾರವನ್ನು ಉಳಿಸ್ಕೊಳ್ಳೋದಕ್ಕೆ ಶಿವಸೇನೆ ಮಹಾ ಸರ್ಕಸ್ ಮಾಡ್ತಿದ್ದಾರೆ. ಬ್ರೇಕಿಂಗ್ ನ್ಯೂಸ್. ಇವತ್ತು ನಾಳೆ, ಇವತ್ತು ನಾಳೆ ಆ ಥರ ಬರ್ತಾ ಇದೆ. ಈಗಲೂ ಹೇಳ್ತೀನಿ, ಇವತ್ತು ಅಥವಾ ನಾಳೆ ಕ್ಲೈಮ್ಯಾಕ್ಸ್ ಹಂತ ತಲುಪುವ ಎಲ್ಲ ಸಾಧ್ಯತೆಗಳು ಇವೆ. ಬಂಡಾಯ ಶಾಸಕರ ವಿರುದ್ಧ ಸಿಡಿದೆದ್ದರು ಉದ್ಧವ್ ಸೇನೆ. ಇವತ್ತು ಮಹಾರಾಷ್ಟ್ರದಲ್ಲಿ ಪ್ರತಿಭಟನೆಗೆ ಮಹಾ ಪ್ಲಾನ್ ಮಾಡಿದ್ದಾರಂತೆ. ನಿನ್ನೆ ತನಕ ಶಾಂತವಾಗಿತ್ತು, ಆದರೆ ನಿನ್ನೆಯಿಂದ ಒಂದ್ ಸ್ವಲ್ಪ ಅದರ ತೀವ್ರತೆ ಜಾಸ್ತಿಗೊಳ್ತಾ ಇದೆ, ಹೆಚ್ಚಾಗ್ತಾ ಇದೆ. ರೆಬಲ್ ಶಾಸಕರಿಗೆ ಬಿಸಿ ಮುಟ್ಟಿಸೋದಕ್ಕೆ ಮುಂದಾಗಿದ್ದಾರಂತೆ ಸಿಎಂ. ಬಂಡಾಯ ಶಾಸಕರ ಕಚೇರಿ ಮನೆಗಳಿಗೆ ಮುತ್ತಿಗೆ ಹಾಕುವ ಪ್ಲಾನ್. ವಾಪಸ್ ಬಂದು ಸರ್ಕಾರ ಉಳಿಸಬೇಕು ಅನ್ನೋ ಒತ್ತಡ. ರೆಬಲ್ ಶಾಸಕರಿಗೆ ಸ್ಥಳೀಯ ನಾಯಕರ ಮೂಲಕ ಒತ್ತಡ ಹಾಕುವ ತಂತ್ರ. ಮುಂಬೈ ಸೇರಿ ಹಲವು ಜಿಲ್ಲೆಗಳಲ್ಲಿ ರಾತ್ರೋರಾತ್ರಿ ಭದ್ರತೆಯನ್ನು ಹೆಚ್ಚು ಮಾಡಿದ್ದಾರೆ. ನಿನ್ನೆ ಹಲವೆಡೆ ಶಾಂತಿಯುತ ಪ್ರತಿಭಟನೆ ನಡೆಸಿದ್ರು. ಮತ್ತೆ ಕೆಲವು ಕಡೆ ಶಾಸಕರ ಕಚೇರಿಗಳಿಗೆ ಮುತ್ತಿಗೆ ಹಾಕಲಾಗಿತ್ತು. ಶಿವಸೇನೆ ಕಾರ್ಯಕರ್ತರು ಇವತ್ತು ಉಗ್ರ ಹೋರಾಟ ಮಾಡಿ ರೆಬಲ್ ಶಾಸಕರಿಗೆ ಎಚ್ಚರಿಕೆ ನೀಡುವಂತಹ ಪ್ರಯತ್ನ ಮಾಡಲಿದ್ದಾರೆ ಅನ್ನೋದು ಈಗ ನಡೆಯುತ್ತಿರುವ ಬೆಳವಣಿಗೆ. ಮಧ್ಯಭಾಗದಲ್ಲಿ ನಿನ್ನೆ ಹೋರಾಟ ಮಧ್ಯಾಹ್ನದ ಮೇಲೆ ತೀವ್ರಗೊಳ್ತು, ಇವತ್ತು ಮತ್ತಷ್ಟು ತೀವ್ರ ಮಾಡುವ ಸಾಧ್ಯತೆ ಇದೆ. ಹಾಗಾಗಿ ರಾತ್ರೋರಾತ್ರಿ ಎಲ್ಲ ಕಡೆ ನೂರಾರು ಗಟ್ಟಲೆ ಸಾವಿರಾರು ಗಟ್ಟಲೆ ಪೊಲೀಸರಿದ್ದಾರೆ. ಎಡಭಾಗದಲ್ಲಿ ಮುಂಬೈನ ಮಹಾರಾಷ್ಟ್ರದ ದೃಶ್ಯ, ಬಲಭಾಗದಲ್ಲಿ ಅಸ್ಸಾಂ ಗುವಾಹಟಿ, ಅಲ್ಲಿಗಾಗಲೇ 38 ಜನ ಇದ್ದಾರೆ. ಅವರೆಲ್ಲ ನಾವು ಒಗ್ಗಟ್ಟಾಗಿದ್ದೀವಿ, ನಮ್ಮ ನಾಯಕ ಏಕನಾಥ್ ಶಿಂಧೆ ಅಂತಿದ್ದಾರೆ. ಯಾರ್ಯಾರು ಹೋಗಿದ್ದಾರೋ ಆ ಬಂಡಾಯ ಶಾಸಕರು ಅವರಿಗೆ ಬಿಸಿ ಮುಟ್ಟಿಸೋದಕ್ಕೆ ನಿನ್ನೆ ಕೂಡ ಒಂದಷ್ಟು ಪ್ಲಾನ್ಗಳನ್ನು ಮಾಡಿ ಇದೀಗ ಇವತ್ತು ಹೋರಾಟಕ್ಕೆ ಧುಮುಕುವ ಸಾಧ್ಯತೆಗಳು ದಟ್ಟವಾಗಿದೆ. ಇನ್ನು ಮುಖ್ಯಮಂತ್ರಿಗಳ ಮಗದೊಂದು ಅಸ್ತ್ರ ನಿನ್ನೆ ಕೂಡ ನಡೀತು, ಅದು ಬರ್ತಾ ಇದೆ ಸೆಕೆಂಡ್ ಬ್ರೇಕಿಂಗ್ ನ್ಯೂಸ್. ರೆಬಲ್ ಶಾಸಕರ ಮೇಲೆ ಕಾರ್ಪೊರೇಟರ್ಗಳಿಂದಲೂ ಕೂಡ ಒತ್ತಡ ಹಾಕಿಸುವ ಪ್ರಯತ್ನ. ಕಾರ್ಪೊರೇಟರ್ಗಳ ಮೂಲಕ ಸಿಎಂ ಉದ್ಧವ್ ಠಾಕ್ರೆ ಒತ್ತಡದ ತಂತ್ರ. Breaking news number 2.
ಮುಂಬೈ ಪಾಲಿಕೆ ಸದಸ್ಯರ ಜೊತೆ ಉದ್ಧವ್ ಠಾಕ್ರೆ ಮೀಟಿಂಗ್ ಮಾಡಿದ್ರು ನೆನ್ನೆ. ಅಫ್ಕೋರ್ಸ್ ಅವರು ಕರೋನಾಯಿಂದ ಒಂದಷ್ಟು ಪ್ರಾಬ್ಲಮ್ ಒಳಗಾಗಿದ್ದಾರೆ. ಹಾಗಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕಾರ್ಪೊರೇಟರ್ಸ್ಗಳ ಜೊತೆ ಮಾತಾಡಿದ್ರು. ಮೈತ್ರಿ ಪಕ್ಷದ ನಾಯಕರ ಜೊತೆಯೂ ಕೂಡ ಉದ್ಧವ್ ಠಾಕ್ರೆ ಮೀಟಿಂಗ್ ಮೇಲೆ meeting, back to back meeting ಮಾಡಿದ್ರು. ಶರದ್ ಪವಾರ್ ಕಾಂಗ್ರೆಸ್ ನಾಯಕರ ಜೊತೆ ಕೂಡ ಸಮಾಲೋಚನೆ ನಡೆಸಿದ್ರು. ಬಂಡಾಯ ಶಾಸಕರನ್ನ ಹೇಗೆ ವಾಪಸ್ ಕರ್ಕೊಂಡ್ಬರೋದು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದಾರೆ. ಬಂಡಾಯ ಶಾಸಕರ ವಿರುದ್ಧ ಅನರ್ಹತೆ ಅಸ್ತ್ರ ಪ್ರಯೋಗಕ್ಕೆ ಸಿದ್ಧತೆ ಮಾಡ್ತಿದ್ದಾರೆ. ಗುವಾಹಟಿಯಿಂದ ವಾಪಸ್ ಬರದೇ ಹೋದ್ರೆ ಅನರ್ಹತೆಯ ಅಸ್ತ್ರ ಪ್ರಯೋಗ. ಅಫ್ಕೋರ್ಸ್ ಇದೇನು ಹೊಸದಲ್ಲ, ಈ ತರ ಮಾಡ್ತಾರೆ ಅಂತ ಅವ್ರಿಗೂ ಗೊತ್ತು. ಮಾಡೋದಕ್ಕೆ ಅವ್ರ ಹತ್ರನೂ ಕೂಡ ಪ್ರತಿತಂತ್ರ ಇದ್ದೇ ಇರುತ್ತೆ. ಇವತ್ತು ಕೂಡ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಸಾಲು ಸಾಲು ಸಭೆಗಳನ್ನು ನಡೆಸ್ತಾ ಇದ್ದಾರೆ ಉದ್ಧವ್ ಠಾಕ್ರೆ ಅವರು. ಬೇರೆ ಬೇರೆ ಆಯಾಮಗಳಲ್ಲಿ ಇವರ ಬತ್ತಳಿಕೆಯಲ್ಲಿರುವ ಒಂದೊಂದೇ ಅಸ್ತ್ರದ ಬಾಣಗಳನ್ನು ಬಿಡ್ತಾರೆ. ಆ ಬಾಣಕ್ಕೆ ಪ್ರತಿರೋಧ ಒಡ್ಡುವ ಹಾಗೆ ಅವರು ಕೂಡ ನಾವು ರೆಡಿಯಾಗಿದ್ದೀವಿ ಸಮಯ ಅಂತ ಅವರು ಅಲ್ಲಿ ನಿಂತಿರೋರೆ. Because ಈ ಬಂಡಾಯ ಹೇಳೋದು, ಇವರು ಅವ್ರ ಮೇಲೆ ಅಸ್ತ್ರ ಹೂಡೋದು ದೇಶದಲ್ಲಿ ಇದೇನು ಹೊಸದಲ್ಲ, ಇದು ಕೊನೆನೂ ಅಲ್ಲ. ಈ ಥರದ್ದು ನಡೀತಾ ಇರುತ್ತೆ. ಕರ್ನಾಟಕವನ್ನೂ ಸೇರಿಸಿ ನಾವು ಲಾಸ್ಟ್ ಇಯರ್ ನೋಡಿದೀವಲ್ಲ. ಸೊ ಹಾಗಾಗಿ ಈ ಥರದ್ದೆಲ್ಲ ನಡೀತಾ ಇರುತ್ತೆ. ಇನ್ನು 2.5 ವರ್ಷಗಳ ಕಾಲ ಮಹಾರಾಷ್ಟ್ರ ಸರ್ಕಾರವನ್ನು ಯಾರು ಆಳ್ತಾರೆ ಅನ್ನೋದು ಈಗಿರೋ ಕುತೂಹಲದ ಪ್ರಶ್ನೆ. ಜನರ ನಂಬಿಕೆಗೆ ದ್ರೋಹ, ಜನರ ತೆರಿಗೆ ಹಣ ಪೋಲಾಗ್ತಾ ಇದೆ. ಪಕ್ಷಾಂತರ ಮಾಡುವವರ ವಿರುದ್ಧ ಕಾನೂನು ಕ್ರಮ ಆಗಲಿ. ಸುಪ್ರೀಂ ಕೋರ್ಟ್ಗೆ ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆ. Breaking news. ಒಂದ್ ಎಲೆಕ್ಷನ್ ಅಂದ್ರೆ ಅದೇ ತಾನೆ. ಇದೀಗ ಸುಪ್ರೀಂ ಕೋರ್ಟ್ಗೆ PIL, public interest litigation, ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ ಸಲ್ಲಿಕೆ ಆಗಿದೆ. ಕಾನೂನು ಕ್ರಮ ಆಗಬೇಕು ಅಂತರ ವಿರುದ್ಧ ಅಂತ ಸತ್ಯ. ಪಕ್ಷಾಂತರ ಆಗುವ ಶಾಸಕರು ಮತ್ತೆ ಚುನಾವಣೆಗೆ ನಿಲ್ಲಬಾರದು. ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶಕ್ಕೆ ಆಗ್ರಹಿಸಿ PIL ಸಲ್ಲಿಕೆ ಮಾಡಿದ್ದಾರೆ. ಬುಧವಾರ ಅರ್ಜಿ ವಿಚಾರಣೆಗೆ ತಗೋತಾರೆ ಸುಪ್ರೀಂ ಕೋರ್ಟ್ನವರು. ಮಹಾರಾಷ್ಟ್ರ ರಾಜಕೀಯ ಹೈ ಡ್ರಾಮಾ ಹಾಗೂ BJP ಆಪರೇಷನ್ ಕಮಲ ಮಾಡ್ತಿದೆ ಅಂತ ಗುಸುಗುಸು ನಡುವೆಯೇ ಈ ಅರ್ಜಿ ಹಾಕಿರೋದು ಮಹತ್ವ ಪಡ್ಕೊಂಡಿದೆ, ಕುತೂಹಲ ಮೂಡಿಸ್ತಾ ಇದೆ.
Karnataka, उसके बाद Madhya Pradesh, Rajasthan. That's a situation जो एंटी डिफेक्शन लॉ था उसका मिसयूज हो रहा था, जिस तरीके से एक रास्ता निकाला गया था, पर जो सिचुएशन महाराष्ट्र में अब बनी है, ऐसे में लगता है कि इंटरिम प्रेयर की सख्त जरूरत है। इसीलिए आज हम लोगों ने मेंशन किया था। मेंशन करने के बाद में सुप्रीम कोर्ट ने हमें इसकी गंभीरता को समझा, तभी हम लोगों को वेकेशन में।
सुप्रीम कोर्ट में एक पिटीशन दायर करी थी जो एंटी डिफेक्शन लॉ के खिलाफ है कि उसमें थोड़ा सा चेंज लाया जाए। ये लॉ भी इसीलिए लाया गया था जिससे इस तरीके की चीजों को रोका जा सके और सरकार सही तरीके से अपना काम कर सके। क्योंकि आज की डेट में लोग टिकट लेते हैं, जीतते हैं और जनता का वोट का आगे चल के।
ಅಲ್ಲಿನ ಎಲ್ಲ ಬೆಳವಣಿಗೆಗಳ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋಕೆ ನನ್ನ ಸಹೋದ್ಯೋಗಿ ಧರಣೇಶ್ ಬುಕ್ಕನಕೆರೆ ನವದೆಹಲಿಯಿಂದ ಲೈವ್ ಜಾಯಿನ್ ಆಗ್ತಿದ್ದಾರೆ. Good morning Dharanesh. ಒಂದ್ ಕಡೆ ಶಿವಸೇನೆಯ ಬಣ, ಇನ್ನೊಂದು ಕಡೆ NCP ಕಾಂಗ್ರೆಸ್ನ ಅಂಗಳ, ಮತ್ತೊಂದು ಕಡೆ ಗುವಾಹಟಿ, ಇನ್ನೊಂದು ಕಡೆ BJP, ಮತ್ತೊಂದು ಕಡೆ ಸುಪ್ರೀಂ ಕೋರ್ಟ್ನ ಅಂಗಳ. ಈಗ ಬಾಲ್ ಯಾರ ಕೋರ್ಟಲ್ಲಿದೆ? ಕ್ಲೈಮ್ಯಾಕ್ಸ್ ಹಂತದಲ್ಲಿ ಯಾರು ನಿರ್ಧಾರವನ್ನ, ಓ ಇವರಪ್ಪ ಡಿಸಿಷನ್ ಮೇಕರ್ ಈಗ ಅಲ್ಲಿ ಬಂದು ನಿಂತಿದೆ ಅಂತ ಏನಾದ್ರು ಅನ್ನಿಸ್ತಾ ಇದೆಯಾ? ಕ್ಲೈಮ್ಯಾಕ್ಸಾ ಅಥವಾ ಇವತ್ತಿನ ಹೋರಾಟ ಮತ್ತಷ್ಟು ತೀವ್ರತೆ ಪಡ್ಕೊಳ್ಳುತ್ತಾ?
ನೋಡಿ ಹರೀಶ್ ನಾಗರಾಜ್, ನೀವ್ ಹೇಳ್ದಂಗೆ ಡಿಸಿಷನ್ ಮೇಕಿಂಗ್ ಯಾರು ಅಂತಂದ್ರೆ ಅಫ್ಕೋರ್ಸ್ ಏನೋ ಪೊಲಿಟಿಷಿಯನ್ಸ್ ಏನೇ ಮಾಡಿದ್ರು ಕೂಡ ಅಂತಿಮವಾಗಿ ಸ್ಪೀಕರ್ ಮತ್ತೆ ಗವರ್ನರ್ ತೆಗೆದುಕೊಳ್ಳುವಂತ ನಿರ್ಣಯಗಳು ಬಹಳ ಮುಖ್ಯ ಆಗ್ತವೆ. ಈಗ ನೋಡಿ, ಒಂದು ಅರ್ಜಿ ಸ್ಪೀಕರ್ ಮುಂದೆ ಇದೆ, 16 ಶಾಸಕರನ್ನ ಅಮಾನತ್ ಮಾಡಬೇಕು ಅನ್ನುವ ಅರ್ಜಿ. ಅದಕ್ಕೆ ಸಂಬಂಧಪಟ್ಟಂತೆ ಇವತ್ತು ಅವರು ನೋಟಿಸ್ ಕೊಡ್ತಾರೆ ಆ 16 ಶಾಸಕರಿಗೆ ಅಂತ ಹೇಳಲಾಗ್ತಿದೆ. ಮತ್ತೆ ಆ 16 ಶಾಸಕರು ಇವತ್ತೇನಾದ್ರು ಅವ್ರಿಗೆ ನೋಟಿಸ್ ಸರ್ವ್ ಆದ್ರೆ ಸೋಮವಾರ ಅವರ ವಿಚಾರಣೆ ನಡೆಯುತ್ತೆ. ಇದು ಶಿವಸೇನೆ ಕೊಟ್ಟಿರುವಂತಹ ದೂರು. ಅಂದ್ರೆ ಬಂಡಾಯ ಇದ್ದು ಈಗ ಗೌಹಾಟಿಯಲ್ಲಿರುವಂತಹ 16 ಶಾಸಕರ ವಿರುದ್ಧ ಕೊಟ್ಟಿರುವಂತಹ ದೂರು. ಹಾಗಾಗಿ ಸ್ಪೀಕರ್ ತೆಗೆದುಕೊಳ್ಳುವಂತಹ ನಿರ್ಧಾರ ಇಲ್ಲಿ ನಿರ್ಣಾಯಕ. ಇನ್ನೊಂದ್ ಕಡೆ ಗವರ್ನರ್ ಅವ್ರಿಗೆ ಇವತ್ತು ಏಕನಾಥ್ ಶಿಂದೆ ಬಣದ ಶಾಸಕರು ಬೆಂಬಲ ಮಹಾ ವಿಕಾಸ ಅಘಾಡಿ ಸರ್ಕಾರಕ್ಕೆ ಕೊಟ್ಟಿರುವ ಬೆಂಬಲವನ್ನ ವಾಪಸ್ ಪಡ್ಕೊಳ್ಳಿಕ್ಕೆ ಒಂದು ಪತ್ರವನ್ನ ಕೊಡ್ತಾರೆ ಅನ್ನುವಂತ ಮಾಹಿತಿಗಳು ಲಭ್ಯ ಆಗ್ತಿದಾವೆ. ಅವರು ಕೊಟ್ರೆ ಆ ಪತ್ರದ ಆಧಾರದ ಮೇಲೆ ಮಹಾರಾಷ್ಟ್ರದ ರಾಜ್ಯಪಾಲ ಭಗತ್ ಸಿಂಗ್ ಕೋಶ್ಯಾರಿ ಅವರು ತೆಗೆದುಕೊಳ್ಳುವಂತಹ ನಿರ್ಧಾರ ಕೂಡ ಬಹಳ ನಿರ್ಣಾಯಕವಾದದ್ದು. ಇಲ್ಲಿ ನೋಡಿ, ಈ ದೃಷ್ಟಿಯಲ್ಲಿ ಇವರಿಬ್ಬರು ಇಂಪಾರ್ಟೆಂಟು. ಆದ್ರೆ ಇದಕ್ಕೆ ಹೊರತಾಗಿ ಏಕನಾಥ್ ಶಿಂದೆ ಬಹಳ ನಿರ್ಣಾಯಕ ಪಾತ್ರವನ್ನ ವಹಿಸ್ತಾರೆ. ಯಾಕೆಂದ್ರೆ ಇಲ್ಲಿವರೆಗೂ ಕೂಡ ಅವರು BJP ಜೊತೆ ನಮ್ಮ ಸಖ್ಯ ಇದೆ ಅಂತ ಹೇಳಿಲ್ಲ, ರಾಷ್ಟ್ರೀಯ ಪಕ್ಷ ಅಂತ ಹೇಳಿದ್ದಾರೆ. ಜೊತೆಗೆ ಕಳೆದ 5 ದಿನಗಳಲ್ಲಿ ಹಂತ ಹಂತವಾಗಿ ಶಾಸಕರ ಬೆಂಬಲವನ್ನ ಹೆಚ್ಚಿಸಿಕೊಂಡಿದ್ದಾರೆ. ಈಗ ನಮ್ಮ ಬಳಿ 42 ಶಾಸಕರಿದ್ದಾರೆ ಅನ್ನುವಂತ ಕ್ಲೇಮ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಮತ್ತೆ ಅದಲ್ಲದೆ 8 ಜನ 42 ಶಿವಸೇನೆ ಶಾಸಕರು ಜೊತೆಗೆ 8 ಜನ ಪಕ್ಷೇತರ ಶಾಸಕರು. ಮೊದಲಿಗೆ ಅವರು ಮಹಾ ವಿಕಾಸ್ ಅಘಾಡಿ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದ್ದಂತಹ ಪಕ್ಷೇತರ ಶಾಸಕರು ಅವರು ಇದ್ದಾರೆ. ಒಟ್ಟು 50 ಜನ ನಾವಿದ್ದೀವಿ ಅನ್ನುವಂತಹ ಕ್ಲೇಮ್ ಅನ್ನ ಮಾಡ್ಕೊಳ್ತಿದ್ದಾರೆ. ಆದ್ರೆ ಇವರೆಲ್ಲರ ಸಹಿಯನ್ನ ಪಡೆದಂತಹ ಬೆಂಬಲ ಪತ್ರವನ್ನ ರಾಜ್ಯಪಾಲರಿಗೆ ಕೊಡ್ತಾರ ಅನ್ನುವಂತಹ ಪ್ರಶ್ನೆ ಈಗ ಉದ್ಭವಿಸಿದೆ. ಯಾಕೆಂದ್ರೆ ನೀವು ಎಷ್ಟೇ ಬೆಂಬಲ ವ್ಯಕ್ತ ಏನೋ ಇರ್ಲಿ ಅಥವಾ ನೀವು ಶಕ್ತಿ ಪ್ರದರ್ಶನ ಮಾಡಿ, ನೀವೇನೇ ಹೇಳಿ, ರಾಜಕೀಯವಾಗಿ ಏನೇ ವಾಗ್ಯುದ್ಧ ಮಾಡಿ, ಅಂತಿಮವಾಗಿ ರಾಜ್ಯಪಾಲರಿಗೆ ನಿಮ್ಮ ಮೆಸೇಜ್ ಅನ್ನ ಕನ್ವೆ ಮಾಡಬೇಕು, ಅದು ಅವ್ರಿಗೆ ಮನವರಿಕೆ ಆಗ್ಬೇಕು, ಮತ್ತೆ ಅದರ ಆಧಾರದ ಮೇಲೆ ಅವರು ಕ್ರಮ ಕೈಗೊಳ್ಬೇಕು. ಆಗ ತಾನೇ ಈ ಎಲ್ಲ ಪ್ರೋಸೆಸ್ಗಳು ಶುರು ಆಗೋದು. ಸರ್ಕಾರ ರಚನೆ, ಸರ್ಕಾರ ಇರುವ ಸರ್ಕಾರ ಬೀಳೋದಾಗ್ಲಿ, ಹೊಸ ಸರ್ಕಾರ ರಚನೆ ಆಗೋದಾಗ್ಲಿ, ಎಲ್ಲವೂ ಕೂಡ ಆಗ್ಬೇಕು ಅಂತಂದ್ರೆ ಆ ರಾಜ್ಯಪಾಲರ ನಿರ್ದೇಶನದ ಮೇರೆಗೆ ಆಗ್ಬೇಕು. ಅಥವಾ ಮತ್ತೆ ಅವರ ಏನೋ ಮಾರ್ಗದರ್ಶನದ ಮೇಲೆನೇ ಆಗ್ಬೇಕು. ಸೊ ಆ ಕಾರಣಕ್ಕೋಸ್ಕರ ಇವತ್ತು ಆ ಪತ್ರ ಕೊಡ್ತಾರ ಅನ್ನುವಂಥದ್ದು ಬಹಳ ಮುಖ್ಯ. ಆ ದೃಷ್ಟಿಯಲ್ಲಿ ಏಕನಾಥ್ ಶಿಂದೆ ನಿರ್ಣಾಯಕ ಪಾತ್ರವನ್ನ ವಹಿಸ್ತಾರೆ ಹರೀಶ್ ನಾಗರಾಜ್. ಇದಿಷ್ಟಲ್ಲದೆ ಇವತ್ತು ಶಿವಸೇನೆ ಬೇರೆ ರೀತಿಯ ತಯಾರಿಗಳನ್ನ ಮಾಡ್ಕೊಳ್ತಿದೆ. ಒಂದು ಅದೇ ಈ 16 ಶಾಸಕರನ್ನ ಅಮಾನತು ಮಾಡಿಸ್ಬೇಕು ಅನ್ನೋ ಕಾರಣಕ್ಕೆ, ಅದಲ್ಲದೆ ತಾವು ಕೂಡ ಶಕ್ತಿ ಪ್ರದರ್ಶನವನ್ನ ಮಾಡಬೇಕು ಅಂತೇಳಿ ಉದ್ಧವ್ ಠಾಕ್ರೆ ಶಿವಸೇನೆ ಎಲ್ಲ ಕೋರ್ ಶಾಸಕರನ್ನ ಮತ್ತು ಹಿರಿಯ ನಾಯಕರನ್ನ, ಜಿಲ್ಲಾಧ್ಯಕ್ಷರನ್ನ ಕರೆದಿದ್ದಾರೆ.
Yes,
ಇನ್ನೊಂದ್ ಕಡೆ ಯುವ ಪಡೆಯನ್ನ ಬಡಿದೆಬ್ಬಿಸುವಂತ ಕೆಲಸವನ್ನ ಉದ್ಧವ್ ಠಾಕ್ರೆ ಅವರ ಮಗ ಆದಿತ್ಯ ಠಾಕ್ರೆ ಮಾಡ್ತಿದ್ದಾರೆ.
okay,
ನಿನ್ನೆನೂ ಕೂಡ ಅವರು ಮುಂಬೈ ಪಾಲಿಕೆಯ ಕೌನ್ಸಿಲರ್ ಸಭೆಯನ್ನ ನಡೆಸಿದ್ರು. ಇವತ್ತು ಯುವಕರ ಸಭೆಯನ್ನ ನಡೆಸ್ತಿದ್ದಾರೆ. ಹೀಗೆ ಬಹಳ ಏನೋ ಕ್ಷಣದಿಂದ ಕ್ಷಣಕ್ಕೆ, ಗಂಟೆಯಿಂದ ಗಂಟೆಗೆ ಮಹಾರಾಷ್ಟ್ರ ರಾಜಕೀಯ ಬಿಕ್ಕಟ್ಟು ಬೇರೆ ಬೇರೆ ಸ್ವರೂಪವನ್ನ ಪಡ್ಕೊಳ್ತಾ ಇದೆ Harish Nagaraj.
yes, thank you so much Dhanesh Bookanakere ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ಹಿರಿಯರಿಗೆ BJP ಕೋಕ್, ಆ 8 ನಾಯಕರಿಗೆ ನೋ ಟಿಕೆಟ್, ಹೊಸ ರೂಲ್ಸ್, ಹೊಸ ಮುಖ, ಯಾರೆಲ್ಲ ಇನ್ ಯಾರೆಲ್ಲ ಔಟ್, BJP ಎಲೆಕ್ಷನ್ನ ತಲಾಶ್. ನ್ಯೂಸ್ 18 ಮೆಗಾ ಎಕ್ಸ್ಕ್ಲೂಸಿವ್, BJP ಹೊಸ ಗೇಮ್. 2024ರ ಲೋಕಸಭಾ ಚುನಾವಣೆಗೆ BJP ರಣತಂತ್ರ ರೂಪಿಸ್ತಾ ಇದೆ. ಇನ್ನು 2 ವರ್ಷ ಇರಬೇಕಾದ್ರೆ ಈಗಲೇ ಪ್ಲಾನಿಂಗ್ ಶುರು ಮಾಡಿದ್ದಾರೆ. ಮೊದಲ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. 2024ರ ಲೋಕಸಭೆ ಎಲೆಕ್ಷನ್ ತಯಾರಿ ಹಾಗಾದ್ರೆ ಹೇಗಿದೆ? Exclusive on news 18 breaking news. ಉತ್ತರ ಪ್ರದೇಶದ ಮಾಡೆಲ್ ಅನುಸರಿಸೋದಕ್ಕೆ ಪ್ಲಾನ್ ಮಾಡ್ತಿದ್ದಾರಂತೆ. ಅಷ್ಟಕ್ಕೂ ರಾಜ್ಯದಲ್ಲಿ BJP ಮಾಡಿರುವಂತಹ ಪ್ಲಾನ್ ಏನು? ನ್ಯೂಸ್ 18 ಕನ್ನಡದಲ್ಲಿ ಒಂದು ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ ತೋರಿಸ್ತಾ ಇದ್ದೀವಿ. 2024ಕ್ಕೆ ಯುವಕರಿಗೆ ಟಿಕೆಟ್ ಕೊಡೋದಕ್ಕೆ BJP ಪ್ಲಾನ್ ಮಾಡ್ತಾ ಇದೆ. ಹಿರಿಯರಿಗೆ ರೆಸ್ಟ್ ಮಾಡೋದಕ್ಕೆ ಹೈಕಮಾಂಡ್ ಯೋಜನೆ ರೂಪಿಸ್ತಾ ಇದೆ. 6ರಿಂದ 7 ಕ್ಷೇತ್ರಗಳ ಹಾಲಿ ಎಂಪಿಗಳಿಗೆ ಕೋಕ್ ಕೊಡುವಂತಹ ಸಾಧ್ಯತೆ ಇದೆ. 6 ಕ್ಷೇತ್ರಗಳಲ್ಲಿ ಸದ್ದಿಲ್ಲದೆ ಹೊಸ ಅಭ್ಯರ್ಥಿಗಳ ತಲಾಶ್ ನಡೆಸ್ತಾ ಇದ್ದಾರಂತೆ. ಅಂದ್ರೆ ವಿದ್ಯಾವಂತ ಮತದಾರರ ಮೇಲೂ ಕೂಡ ಕಣ್ಣಿಟ್ಟಿದೆ BJP. ಹೊಸ ಮುಖಗಳಿಗೆ ಮಣೆ ಹಾಕೋದಕ್ಕೆ ಹೈಕಮಾಂಡ್ ಚಿಂತನೆ ಮಾಡ್ತಾ ಇದೆಯಂತೆ. ಬಹಳ ಕುತೂಹಲ ಭರಿತವಾದಂತಹ ಬೆಳವಣಿಗೆ ಇದು. ಅಂದ್ರೆ ಈಗಿಂದಲೇ ಯಾರು ಯಾವ ಕ್ಷೇತ್ರಕ್ಕೆ ಸೂಟಬಲ್ ಮತ್ತು ಯಾಕೆ ಈ ಕ್ಲಾರಿಟಿ ತಗೋತಾ ಇದ್ದಾರೆ ಅನ್ಸುತ್ತೆ ಪಕ್ಷದವರು. ಹಾಗಾಗಿ ಇದುವರೆಗಿದ್ದ ಲಾಜಿಕ್ ಬೇರೆ, ಇವಾಗ ಮುಂದಿನ ಚುನಾವಣೆಗಳು BJP ತಯಾರು ಮಾಡಿಕೊಳ್ತಿರುವಂತಹ ರೀತಿನೇ ಬೇರೆ ಅಂತ ಅನಿಸ್ತಾ ಇದೆ. ಹಳೆ ಮುಖಗಳನ್ನ ಒಂದಷ್ಟು ಕಡಿಮೆ ಮಾಡಿ ಹೊಸಬರಿಗೆ ಅವಕಾಶ ಮಾಡಿಕೊಟ್ಟು ಅಲ್ಲೊಂದು ಲಾಜಿಕ್ ಹೋಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಇದು ಮುಂಬರುವ ಲೋಕಸಭಾ ಚುನಾವಣೆಗೆ BJP ತಯಾರು ಮಾಡಿಕೊಳ್ತಿರುವಂತಹ ರೀತಿ.
ಟಿಕೆಟ್ ಯಾರಿಗೆ ಡೌಟು ಅಂದ್ರೆ ಇವ್ರುಗಳಿಗೆ. ಡಿ.ವಿ. ಸದಾನಂದ ಗೌಡ್ರು, ಮಾಜಿ ಕೇಂದ್ರ ಮಾಜಿ ಮುಖ್ಯಮಂತ್ರಿಗಳು, ಅವ್ರಿಗೆ ಬೆಂಗಳೂರು ಉತ್ತರ ಡೌಟ್ ಅಂತೆ. ಬಚ್ಚೇಗೌಡರು ಚಿಕ್ಕಬಳ್ಳಾಪುರ, ಅವ್ರಿಗೂ ಡೌಟು. GS Basavaraju Tumakuru ಕಡೆಯವರು, ಅವ್ರಿಗೂ ಡೌಟು ಅಂತ ಹೇಳಲಾಗುತ್ತಿದೆ. ನೋಡ್ಬೇಕು ಏನೇನಾಗುತ್ತೆ ಅಂತ. ಆಮೇಲೆ ಆಮೇಲೆ ಲಾಸ್ಟ್ ಮೂಮೆಂಟ್ ಬೆಳವಣಿಗೆಗಳು ಗೊತ್ತಲ್ಲ, ಬಟ್ ಸದ್ಯಕ್ಕೆ ಈಗ ಕೇಳಿ ಬರುತ್ತಿರುವಂತಹ ಮಾತು ಇವ್ರಿಗೆಲ್ಲ ಅನುಮಾನ ಮುಂದೆ ಅಂತ. ಶ್ರೀ ವಿ ಶ್ರೀನಿವಾಸ್ ಪ್ರಸಾದ್, ಇದು ಡೌಟೆ. ಚಾಮರಾಜನಗರ ಅಲ್ಲಿನ MP ಅವರು. PC Gaddigoudar Bagalkot MP. Ramesh Jigajinagi Vijayapura ಭಾಗದವರು. ಮತ್ತಷ್ಟು ಮಾಹಿತಿ ನನ್ನ ಸಹೋದ್ಯೋಗಿ political bureau chief Chidananda Patel live join ಆಗ್ತಿದ್ದಾರೆ. Let's go live. Good morning Patel ರೇ. 2024ರ ಲೋಕಸಭಾ ಚುನಾವಣೆ ತುಂಬಾ ಸಮಯ ಇದೆ ನಿಜ, ಆದ್ರೆ ಅದಕ್ಕೆ ಪ್ರೊಆಕ್ಟಿವ್ನೆಸ್ ತೋರಿಸಿ ಈಗಲಿಂದಲೇ ದೂರದೃಷ್ಟಿತ್ವದ ಪ್ಲಾನ್ ಮಾಡ್ತಿದ್ದಾರೆ ಅಂತ ಅನಿಸ್ತಾ ಇದೆ. ಇದರ ಉದ್ದೇಶ ಏನು, ಟಾರ್ಗೆಟ್ ಏನು ಬಿಜೆಪಿಗೆ?
Good morning Harish Nagaraj. Harish Nagaraj, 2024ರ ಲೋಕಸಭೆ ಚುನಾವಣೆಗೆ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಅವರು ದೇಶಾದ್ಯಂತ ಪರ್ಯಟನೆಯನ್ನು ಆರಂಭಿಸಿರುವಂತದ್ದು. ಅದಕ್ಕೂ ಮೊದಲು ಉತ್ತರ ಪ್ರದೇಶದ ಮಾಡೆಲ್ ಅನ್ನು ಕರ್ನಾಟಕದಲ್ಲೂ ಕೂಡ ಅನುಸರಿಸಲು ಮತ್ತು ಅದನ್ನು ಅಳವಡಿಸಿಕೊಳ್ಳಲು ತೀರ್ಮಾನವನ್ನು ಮಾಡಲಾಗಿದೆ. ಪ್ರಮುಖವಾಗಿ ಕರ್ನಾಟಕದಲ್ಲಿ ಲೋಕಸಭಾ ಸದಸ್ಯರು ಹೊಸ ಹೊಸ ಮುಖಗಳಿಗೆ, ಯುವ ಮುಖಗಳಿಗೆ, ವಿದ್ಯಾವಂತ ಮುಖಗಳಿಗೆ, ಯುವ ಪ್ರತಿಭೆಗಳಿಗೆ, ಜನಪ್ರಿಯ ನಾಯಕರುಗಳಿಗೆ ಅವಕಾಶ ಕೊಡಬೇಕು. ಆ ಮುಖಾಂತರ ಮುಂದಿನ 20 ವರ್ಷ ರಾಜಕಾರಣ ಮಾಡಲಿಕ್ಕೆ BJP ಕೂಡ ಅನುಕೂಲ ಆಗಬೇಕೆಂಬ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ 8ಕ್ಕೂ ಹೆಚ್ಚು ಲೋಕಸಭಾ ಹಾಲಿ ಏನು ಸಂಸದರಿದ್ದಾರೆ, ಅವರಿಗೆ ಕೋಪ್ ಕೊಡಲು ಈಗಾಗಲೇ ನಿರ್ಧಾರ ಮಾಡಿರುವಂತದ್ದು. ಇದರ ಭಾಗವಾಗಿ ಪ್ರಮುಖವಾಗಿ ಬೆಂಗಳೂರಿನಲ್ಲಿ ಬೆಂಗಳೂರು ಉತ್ತರದ ಸಂಸದರಾಗಿರ್ತಕ್ಕಂಥ ಮಾಜಿ ಕೇಂದ್ರ ಸಚಿವರಾಗಿರ್ತಕ್ಕಂಥ ಡಿ.ವಿ. ಸದಾನಂದಗೌಡರಿಗೆ ಕೋಪ್ ಕೊಡಲು ತೀರ್ಮಾನ ಮಾಡಲಾಗಿದೆ. ಈಗಾಗಲೇ ಬೆಂಗಳೂರು ಉತ್ತರದಲ್ಲಿ ಉತ್ತಮ ನಾಯಕನನ್ನ, ಯುವ ನಾಯಕನನ್ನ, ಯುವ ಪ್ರತಿಭೆಯನ್ನ, ಜನಪ್ರಿಯ ನಾಯಕನ ಜಾತಿ ಆಧಾರದಲ್ಲಿ ಇದೀಗ BJP ತಲಾಶ್ ಮಾಡ್ತಿರುವಂತದ್ದು. ಇದರ ಬೆನ್ನಲ್ಲೇ ಚಿಕ್ಕಬಳ್ಳಾಪುರ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಕೆಪಿ ಬಚ್ಚೇಗೌಡರ ಸ್ಥಾನಕ್ಕೆ ಮತ್ತೊಬ್ಬರು ನೋಡುತ್ತಿರ್ತಕ್ಕಂಥದ್ದು. ಅಲ್ಲದೆ ಚಾಮರಾಜನಗರದ ಹಾಲಿ ಸಂಸದರಾಗಿರ್ತಕ್ಕಂಥ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಜಾಗ ಕೂಡ ಹುಡುಕ್ತಿರುವಂತದ್ದು. ಇದರ ಬೆನ್ನಲ್ಲೇ ಪ್ರಮುಖವಾಗಿ ಉತ್ತರ ಕರ್ನಾಟಕದ ಅವಳಿ ಜಿಲ್ಲೆಗಳಾಗಿರ್ತಕ್ಕಂಥ ಬಾಗಲಕೋಟೆ ಮತ್ತು ಬಿಜಾಪುರದ ಸಂಸದರಾಗಿರ್ತಕ್ಕಂಥ PC Gaddigoudar ಮತ್ತು ರಮೇಶ್ ಜಿಗಜಿಣಗಿ ಕೂಡ ಬಹಳಷ್ಟು ವರ್ಷಗಳ ಕಾಲ ಅವಕಾಶವನ್ನು ಕೊಟ್ಟಿರುವಂತದ್ದು. ಅಲ್ಲೂ ಕೂಡ ಎರಡು ಜಿಲ್ಲೆಗಳು ಕೂಡ ಯುವಕರಿಗೆ ಆದ್ಯತೆಯನ್ನು ಕೊಡುವಂತದ್ದು ಸಂಬಂಧಪಟ್ಟಾಗ ಈಗಾಗಲೇ ನಿರ್ಧಾರವನ್ನು ಮಾಡುವಂತದ್ದು. ಈ ಎಲ್ಲ ಕಾರಣಕ್ಕಾಗಿ ರಾಜ್ಯ BJP ಮತ್ತು ಸ್ಥಳೀಯ ನಾಯಕರುಗಳಿಗೆ ಒಂದಷ್ಟು ಜವಾಬ್ದಾರಿಯನ್ನು ಕೊಟ್ಟಿರುವಂತದ್ದು. ಆ ಭಾಗದ ಯುವ ಮುಖಗಳಿಗೆ, ಯುವಕರಿಗೆ ಅವಕಾಶವನ್ನು ಕೊಡಬೇಕು, ಆ ಮುಖಾಂತರ ಹೊಸರಿಗೆ ಅವಕಾಶ ಸಿಕ್ಕಂತಾಗುತ್ತೆ. ಮತ್ತೆ ಈಗಾಗಲೇ ಇವರೆಲ್ಲರೂ ಕೂಡ ಒಂದ್ 3ರಿಂದ 4 ಬಾರಿ ಸಂಸದರಾಗಿರ್ತಕ್ಕಂಥವ್ರು ಮತ್ತು ವಯಸ್ಸಿನ ವಿಚಾರಕ್ಕೆ ತೆಗೆದುಕೊಂಡ್ರು ಕೂಡ ಪಕ್ಷ ಸಂಘಟನೆಗೂ ಕೂಡ ಕಷ್ಟ ಆಗುತ್ತೆ. ಹಾಗಾಗಿ ಯುವ ಮುಖಗಳಿಗೆ ಆದ್ಯತೆ ಕೊಡೋದ್ರಿಂದ ಪಕ್ಷ ಸಂಘಟನೆ ಕೂಡ ಅನುಕೂಲ ಆಗುತ್ತೆ. ಜೊತೆಗೆ ಮುಂದಿನ 20 ವರ್ಷ ರಾಜಕಾರಣ ಮಾಡ್ಲಿಕ್ಕೂ ಕೂಡ ಅನುಕೂಲ ಆಗುತ್ತೆ ಎಂಬುದು ಬಿಜೆಪಿಯ ಲೆಕ್ಕಾಚಾರ ಆಗಿರುವಂತದ್ದು. ಒಟ್ಟಾರೆ ಈ ಒಂದು ಕರ್ನಾಟಕದಲ್ಲಿ 6ರಿಂದ 8 ಲೋಕಸಭಾ ಹಾಲಿ ಸಂಸದರಿಗೆ ಹೋಗಿ ಕೊಡುವ ಮುಖಾಂತರ ಅವರಿಗೆ ಎಲ್ಲೊಂದ್ ಕಡೆ ಪರೋಕ್ಷವಾಗಿ ರೆಸ್ಟ್ ಕೊಡ್ತಿದೆ ಅಂತ ಹೇಳ್ಬೋದು. ಆ ಮುಖಾಂತರ ಹೊಸಬರಿಗೆ ಅವಕಾಶವನ್ನು ಕೊಡ್ತಿರುವಂತದ್ದು. ಇದು ಎಲ್ಲೊಂದ್ ಕಡೆ ಹಿರಿಯರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸುವ ಸಾಧ್ಯತೆ ಇದೆ. ಹಾಗಾಗಿ ಚುನಾವಣೆ ಇನ್ನು 2 ವರ್ಷ ಬಾಕಿ ಇರುವ ಸಂದರ್ಭದಲ್ಲಿ ಇದೀಗ ಹೊಸ ಅಭ್ಯರ್ಥಿಗಳನ್ನ ಹುಡುಕುವ ಕೆಲಸದಲ್ಲಿ BJP ಹೈಕಮಾಂಡ್ ನಿರ್ಧಾರ ಮಾಡುವಂತದ್ದು. ಉತ್ತರ ಪ್ರದೇಶ ಮಾಡಲನ್ನು ಕರ್ನಾಟಕದಲ್ಲಿ ಅನುಸರಿಸುವ ಮುಖಾಂತರ ಹೊಸ ಪ್ರಯೋಗ ಕೂಡ ಮುಂದಾಗಿರುವಂತದ್ದು. ಹರೀಶ್ ನಾಗರಾಜ್,
ಮುಂದೆ ವಿಧಾನಸಭೆ ಎಲೆಕ್ಷನ್ ಕೂಡ ಇದೆ, ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ. ಒಂದು ಅದು ಕೂಡ ಒಂದು ಚಾಲೆಂಜ್. ಅದಾದ ನಂತರದಲ್ಲಿ ಇರುವಂತಹ MP election ಇದು. ಈಗ ಯಾರ್ಯಾರು ಘಟಾನುಘಟಿ ನಾಯಕರಿದ್ದಾರೆ, ಈಗಾಗಲೇ ಅವರು ಟವಲ್ ಹಾಕ್ತಿರ್ತಾರೆ, ಅವರು ಒಂದಷ್ಟು ಇನ್ಫ್ಲೂಯೆನ್ಸ್ ಮಾಡ್ತಿರ್ತಾರೆ. ಆ ಪ್ರಾಂತ್ಯವಾರು, ಜಾತಿವಾರು, ಜಿಲ್ಲಾವಾರು ಈ ಥರದ್ದೆಲ್ಲ ಆಲೋಚನೆ ಬಂದಾಗ ಇದನ್ನೆಲ್ಲ ಮೀರಿ ಒಂದು ಹೊಸ ರಾಜಕೀಯದ ಆಯಾಮಕ್ಕೆ BJP ಹೋಗುತ್ತಾ?
ಖಂಡಿತವಾಗಿಯೂ ಬಿಜೆಪಿಗೆ ಹೊಸ ಮುಖಗಳು ಬೇಕಾಗಿದೆ, ಯುವ ಮುಖಗಳು ಬೇಕಾಗಿದೆ. ಆದ್ರೂ ಕೂಡ BJP ನಮ್ಮ ಏನು ಸೌತ್ ಇಂಡಿಯಾ ಪಾಲಿಟಿಕ್ಸ್ ಸಂಬಂಧ ವಿಚಾರಕ್ಕೆ ಬಂದ್ರೆ, ಅದರಲ್ಲೂ ಕರ್ನಾಟಕದ ವಿಚಾರಕ್ಕೆ ಬಂದ್ರೆ, ಇಲ್ಲಿ ಜಾತಿ ರಾಜಕೀಯ ಮತ್ತು ಜಾತಿ ಲೆಕ್ಕಾಚಾರ ಅನುಸರಿಸಿಯೇ ಅಭ್ಯರ್ಥಿಯನ್ನ ಆಯ್ಕೆ ಮಾಡುವಂತ. ಈಗ ಬೆಂಗಳೂರು ಉತ್ತರದಲ್ಲಿ ಒಕ್ಕಲಿಗ ಸಮುದಾಯ ಹೆಚ್ಚಿರೋದ್ರಿಂದ ಆ ಬೆಂಗಳೂರು ಉತ್ತರದಲ್ಲಿ ಒಕ್ಕಲಿಗ ಯುವ ಮುಖಂಡನನ್ನ ಆರಿಸಬೇಕಾದಂತ ಅನಿವಾರ್ಯತೆ ಎದುರಾಗಿರುವಂತದ್ದು.
ಹೌದು,
ಅದೇ ರೀತಿ ಇನ್ನ ನಾವು ಚಿಕ್ಕಬಳ್ಳಾಪುರ ವಿಚಾರಕ್ಕೆ ಬಂದ್ರೆ ಅಲ್ಲಿ ಒಕ್ಕಲಿಗ ಅಥವಾ ಬಣಜಿಗ ಅಲ್ಲಿ ಹೆಚ್ಚು ಜನಸಂಖ್ಯೆ ಇರೋದ್ರಿಂದ ಆ ಭಾಗ ಆ ಎರಡು ಜಾತಿಯ ಪ್ರಮುಖ ಯುವಕರನ್ನ ಹುಡುಕಾಟದಲ್ಲಿ ತೊಡಗಿರುವಂತದ್ದು. ಇನ್ನು ಉಳಿದಂತೆ PC ಗದ್ದಿಗೌಡರು ಮತ್ತು ರಮೇಶ್ ಜಿಗಜಿಣಗಿ ಸ್ಥಾನಕ್ಕೆ ಅದು ಒಂದು PC ಗದ್ದಿಗೌಡರದ್ದು ಕೆಲವೊಂದ್ ಕಡೆ ಅದು ಜನರಲ್ ಕಾನ್ಸ್ಟಿಟ್ಯೂನ್ಸಿ ಆಗಿರೋದ್ರಿಂದ ಅಲ್ಲೂ ಕೂಡ ಜಾತಿ ಆಧಾರದ ಮೇಲೆ ಏನು ಅಭ್ಯರ್ಥಿಯನ್ನು ಹುಡುಕ್ತಿರುವಂತದ್ದು. ಇನ್ನು ರಮೇಶ್ ಜಿಗಜಿಣಗಿ ಅವರಿಗೆ ಅಲ್ಲಿ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಲೋಕಸಭಾ ಕ್ಷೇತ್ರ ಆಗಿರೋದ್ರಿಂದ ಪರಿಶಿಷ್ಟ ಜಾತಿಯ ಯುವ ಮುಖಂಡರನ್ನು ಕೂಡ ಹುಡುಕ್ತಿರುವಂತದ್ದು. ಒಟ್ಟಾರೆ ಇಲ್ಲಿ BJP ಯಾವುದೇ ರೀತಿಯ ಹೊಸ ಮುಖ, ಯುವ ಮುಖ, ವಿದ್ಯಾವಂತರು ಅಂತ ಹೇಳಿದ್ರು ಕೂಡ ಜಾತಿ ಆಧಾರಿತ ಮೇಲೆ ಕೂಡ ಕರ್ನಾಟಕದಲ್ಲಿ ಕೂಡ ಏನು ಅಭ್ಯರ್ಥಿಗಳನ್ನ ಹಾಕುವಂತದ್ದು. ಹರೀಶ್ ನಾಗರಾಜ್,
ನೀವಾಗ್ಲೇ ಹೇಳಿದ್ರಿ ಹೊಸ ಮುಖಗಳಿಗೆ ತಲಾಶ್ ಹುಡುಕ್ತಿದ್ದಾರೆ ಅಂತ. ಯಾರಾದ್ರೂ ಅವ್ರ ಮುಖದಲ್ಲಿ ಓ ಇಂಥವ್ರಪ್ಪ ಈ ಆಯಾಮದಲ್ಲಿದ್ದಾರೆ, ರೇಸಲ್ಲಿದ್ದಾರೆ, ಆ ಥರದ್ದು ಏನಾದರೂ ಹೆಸರುಗಳು ಆಚೆ ಬರೋಕೆ ಶುರುವಾಗಿದೆಯಾ?
ಸದ್ಯಕ್ಕೆ ಈ ವಿಚಾರ ಹಿರಿಯರಿಗೂ ಕೂಡ ಗೊತ್ತಿಲ್ಲ. ಬಹುಶಃ ಇವತ್ತಿನ ಸುದ್ದಿಯಿಂದ ಯಾರೆಲ್ಲರಿಗೂ ಕೋಕಾಗುತ್ತೆ ಎಂಬ ವಿಷಯವನ್ನ ನಾವು ಬಹಿರಂಗ ಪಡಿಸಿದ್ವಿ. ಈ ಕ್ಷಣದಿಂದಲೂ ಕೂಡ ಬಹಳಷ್ಟು ಜನರಿಗೆ ನುಂಗಲಾರದ ಬಿಸಿ ತುಪ್ಪವಾಗಿ ಪರಿಣಮಿಸುವ ಸಾಧ್ಯತೆ ಇರ್ತಕ್ಕಂಥ ಇದು BJP ಹೈಕಮಾಂಡ್ ಸೀಕ್ರೆಟ್ ಆಗಿ ತನ್ನದೇ ಆದ ರೀತಿಯಲ್ಲಿ ಏನು ಹೊಸ ಮುಖಗಳನ್ನ ಹುಡುಕುವ ಕಾರ್ಯಕ್ಕೆ ಕೈ ಹಾಕಿರುವಂತದ್ದು. ಬಹುತೇಕ ಇದರಲ್ಲಿ ಕೆಲವು ನಾಯಕರುಗಳು ಕೂಡ ನಮಗೆ ಮುಂದೆ ಟಿಕೆಟ್ ಸಿಗುವುದಿಲ್ಲ ಎಂಬ ಅನುಮಾನ ಕೂಡ ಇರ್ತಕ್ಕಂಥ. ಅದರಲ್ಲಿ ಬೆಂಗಳೂರು ಉತ್ತರದ ಸಂಸದರಾಗಿರ್ತಕ್ಕಂಥ DV Sadananda ಗೌಡರಿಗೆ ಕೋಕ್ ಕೊಡುವ ಸಂಬಂಧಪಟ್ಟಾಗ ಅವ್ರಿಗೆ ಎಲ್ಲ ಒಂದ್ ಕಡೆ ಮುನ್ಸೂಚನೆ ಸಿಕ್ಕಿದೆ ಅಂತ ಕೂಡ ಹೇಳಲಾಗ್ತದೆ. ಅಂತ ಹೇಳಿದ್ರೆ ಅವ್ರನ್ನ ಕೇಂದ್ರ ಸಚಿವರಾದಂತವ್ರು ಕೈ ಬಿಟ್ಟಿದ್ದು, ಅದು ಅವರ ಬೇರೆ ಬೇರೆ ಕಾರಣಗಳಿದ್ವು, ಆ ಕಾರಣಗಳಿಗೆ ಅವ್ರನ್ನ ಕೈ ಬಿಟ್ಟಿದ್ದು ಮತ್ತು ಅವರಿಗೆ ಬಹಳಷ್ಟು ಅವಕಾಶಗಳನ್ನು ಕೂಡ ಏನು ಪಕ್ಷ ಕೊಟ್ಟಿರ್ತಕ್ಕಂಥ. ಹಾಗಾಗಿ ಬೆಂಗಳೂರು ಉತ್ತರಕ್ಕೆ ಇನ್ನೋರ್ವ ಯುವ ಮುಖವನ್ನು ಹುಡುಕ್ಲಿಕ್ಕೆ ಪ್ರಯತ್ನ ಮಾಡ್ತಿರುವಂತದ್ದು. ಇದರ ಬೆನ್ನಲ್ಲೇ ಎಲ್ಲ ಒಂದ್ ಕಡೆ ಕೈ ಬಿಡ್ತಾರೆ ಎಂಬ ಸುದ್ದಿ ಗೊತ್ತಾದ ಕೂಡ ಅವರು ಕೂಡ ಲಾಬಿಯನ್ನು ಆರಂಭಿಸ್ತಾರೆ. ತಮ್ಮದೇ ಆದ ಲಾಬಿ ಇರ್ತಕ್ಕಂಥದ್ದು, ಸಂಘದ ಲಾಬಿ, ಜಾತಿಯ ಲಾಬಿ, ಸ್ವಾಮೀಜಿಗಳ ಲಾಬಿಯನ್ನು ಕೂಡ ಆರಂಭಿಸ್ತಾರೆ ಎಂಬ ಕಾರಣಕ್ಕಾಗಿ BJP ಹೈಕಮಾಂಡ್ ಕೂಡ ಎಲ್ಲ ಒಂದ್ ಕಡೆ ರಹಸ್ಯವಾಗಿ ತನ್ನ ಕಾರ್ಯವನ್ನ ಮುಂದುವರಿಸಿರುವಂತದ್ದು.
Okay
ಮತ್ತು ಯಾರೆಲ್ಲ ಜನಪ್ರಿಯ ನಾಯಕರಿದ್ದಾರೆ ಆ ಭಾಗದಲ್ಲಿ, ಯಾರು ಯುವ ಮುಖಗಳಿದ್ದಾರೆ, ವಿದ್ಯಾವಂತರಿದ್ದಾರೆ, ಸಚ್ಚಾರಿತರಿರ್ತಕ್ಕಂಥ ಯಾರಿದ್ದಾರೆ, ಈ ರೀತಿಯ ತಲಾಶನ ಆರಂಭಿಸಿರುವಂತದ್ದು.
okay,
Harish Nagaraj.
thank you so much Chidanand Patel ಈ ಕ್ಷಣದ ಮಾಹಿತಿಯನ್ನು ಅಪ್ಡೇಟ್ ಮಾಡೋದಕ್ಕೆ. Welcome back. Rahul Gandhi ಕಚೇರಿಗೆ ನುಗ್ಗಿ SFI ಕಾರ್ಯಕರ್ತರು ದಾಂಧಲೆ ಮಾಡಿದ್ದಾರೆ. ಕೇರಳದ ವಯನಾಡಿನಿಂದ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್.
ರಾಹುಲ್ ಗಾಂಧಿ ಕಚೇರಿನ ಧ್ವಂಸ ಮಾಡಿದ್ದಾರೆ ಎಸ್ಎಫ್ಐ. ಎಸ್ಎಫ್ಐ ಕೃತ್ಯ ಖಂಡಿಸಿ ಬೀದಿಗಿಳಿದು ಕಾಂಗ್ರೆಸ್ ಪ್ರತಿಭಟನೆ. ಬ್ರೇಕಿಂಗ್ ನ್ಯೂಸ್, ಇದು ಕೇರಳದ ವಯನಾಡಿನಿಂದ ಬರ್ತಿರುವಂತಹ ಬ್ರೇಕಿಂಗ್ ನ್ಯೂಸ್. ರಾಹುಲ್ ಗಾಂಧಿ ಅವರ ಕಚೇರಿಗೆ ನುಗ್ಗಿ ಅಲ್ಲಿಗ ದಾಂಧಲೆ ಮಾಡಿದ್ದಾರೆ. ರಾಹುಲ್ ಗಾಂಧಿ ಕಚೇರಿ ಧ್ವಂಸ ಆಯಿತು. ಎಸ್ಎಫ್ಐ ಕೃತ್ಯ ಖಂಡಿಸಿದ್ರು, ಬೀದಿಗಿಳಿದು ಕಾಂಗ್ರೆಸ್ ಪ್ರತಿಭಟನೆ ಮಾಡಿದ್ರು. ಕೇರಳದ ಅರಣ್ಯಗಳ ಸುತ್ತ ಬಫರ್ ವಲಯ ಮಾರ್ಕಿಂಗ್ ಎಲ್ಲ ಗೊತ್ತಿದ್ದು ರಾಹುಲ್ ಮಾತಾಡ್ತಿಲ್ಲ ಅಂತ ಎಸ್ಎಫ್ಐ ಆಕ್ರೋಶ ವ್ಯಕ್ತಪಡಿಸಿದೆ. ಸಮಸ್ಯೆ ಬಗೆಹರಿಸೋದಕ್ಕೆ ಮಧ್ಯಪ್ರವೇಶಿಸಿಲ್ಲ ಅಂತ ಎಸ್ಎಫ್ಐ ಇದೀಗ ದಾಂಧಲೆ ಮಾಡ್ತಿದ್ದಾರೆ. ಎಡಭಾಗದ ದೃಶ್ಯ, ದಾಂಧಲೆ ಮಾಡಿರೋ ದೃಶ್ಯ ಅದು. SFI, Students Federations of India ಆ ಕಾರ್ಯಕರ್ತರು ದಾಂಧಲೆ ಮಾಡಿರೋ ದೃಶ್ಯ. ತಾಯಿ ಮಡಿಲಿಗೆ ಮಗುವನ್ನ ಒಪ್ಪಿಸಿದ ಒಂದು ಕಥೆ, ಒಂದು ಮಾನವೀಯತೆ ಮೆರೆದಂಥ ಬೆಂಗಳೂರಿನ ಯುವಕರ ಕಥೆ, ಒಂದು ಸಿನಿಮಾ ಕಥೆ ತರ ಅನ್ಸುತ್ತೆ ನಿಜವಾಗ್ಲೂ ಕೂಡ. ತಾಯಿ ಮಗ ಕೊನೆಗೂ ಒಂದಾದ್ರು. ಏನಾಯ್ತು ನೋಡೋಣ. Breaking news, ಇದು ಬೆಂಗಳೂರಿನ ಹುಡುಗರು ಒಂದು ಸಿನಿಮಾ ಕಥೆ ತರ ಕಾಣಿಸುವಂತಹ ಮಾನವೀಯತೆ ಮೆರೆದಿರುವಂತಹ ಸ್ಟೋರಿ. 2 ವಾರಗಳ ಹಿಂದೆ BTM ಲೇಔಟ್ನಲ್ಲಿ ಓಡಾಡ್ತಾ ಇದ್ದ ಸುಹಾಸ್ ಅನ್ನೋ ಹುಡುಗ, ಹಸಿವಿನಿಂದ ಓಡಾಡ್ತಿದ್ದಂತಹ ಉತ್ತರ ಭಾರತ ಮೂಲದ ಹುಡುಗ ಅದು ಸುಹಾಸ್ ಅಂತ. ಬೇಕರಿ ಮಾಲೀಕ ರಾಜಣ್ಣ ಮತ್ತು ಇಬ್ಬರು ಯುವಕರಿಗೆ ಸಿಕ್ಕ ಈ ಸುಹಾಸ್ ಅನ್ನೋ ಹುಡುಗ. ರಾಜಣ್ಣ, ನಿತಿನ್ ಮತ್ತು ಶ್ರೀಧರ್ ಬಾಲಕನನ್ನ ವಿಚಾರಣೆ ಮಾಡಿದ್ರು. ಹಿಂದಿ ಭಾಷೆ ಮಾತಾಡ್ತಿದ್ದ ಹುಡುಗ ಬಾಲಕ, ಊರಿನ ಹೆಸರು ಮರ್ತೋಗಿತ್ತು. ಊಟ ತಿಂಡಿ ಕೊಡಿಸಿದ್ರು, ಬೇಕರಿಯಲ್ಲೇ ಆಶ್ರಯ ಕೊಟ್ರು ರಾಜಣ್ಣ ಅನ್ನೋರು. ಬಾಲಕ ಹೇಳಿದ್ದ ಅಣ್ಣನ ಹೆಸರನ್ನ ಫೇಸ್ಬುಕ್ನಲ್ಲಿ ಹುಡುಕಿದ್ರು ಯುವಕರು. ಗುಡ್. ಪಶ್ಚಿಮ ಬಂಗಾಳದ ಅಣ್ಣನ ಫೋಟೋವನ್ನ FB ನಲ್ಲಿ ಗುರುತಿಸಿದ ಬಾಲಕ, ಹಾ ಇವನೇ ನಮ್ಮಣ್ಣ ಅಂತ. ಕೂಡಲೇ ಬಾಲಕನ ಕುಟುಂಬದವ್ರನ್ನ ಸಂಪರ್ಕ ಮಾಡಿದ್ರು, ಬೆಂಗಳೂರಿಗೆ ಕರೆಸಿದ್ರು ಯುವಕರು. ಫೈನಲಿ ತಾಯಿ ಮಗನನ್ನ ಒಂದು ಮಾಡಿದ್ರು. ತಾಯಿ ಕಂಡು ಕಣ್ಣೀರು ಹಾಕಿದ್ರು ಬಾಲಕ ಸುಹಾಸ್. ನಿನ್ನೆಯ ಬಾಲಕನನ್ನ ವಾಪಸ್ ಕರ್ಕೊಂಡು ಹೋದ್ರು ಕುಟುಂಬಸ್ಥರು. ಎಂಥ ಅದ್ಭುತ ಸ್ಟೋರಿ ಅಲ್ಲ ಇದು. ಬೆಂಗಳೂರಿನ ಯುವಕರಿಗೆ ಧನ್ಯವಾದ ಹೇಳಿದ್ರು ಸುಹಾಸ್ ಕುಟುಂಬದವರು. ಮಗ 1 ವರ್ಷದ ಹಿಂದೆ ನಾಪತ್ತೆಯಾಗಿದ್ದ. ಊರಿನ ಹತ್ರ ಕಣ್ಣ ಮುಚ್ಚಾಲೆ ಆಟಾಡ್ತಿರ್ಬೇಕಾದ್ರೆ ಗೂಡ್ಸ್ ಟ್ರೈನ್ ಹತ್ಬಿಟ್ಟಿದ್ದ. ಆ ಟ್ರೈನ್ ಮೂಲಕ ಎಲ್ಲೆಲ್ಲೋ ಅಲೆದಾಡಿ ಕೊನೆಗೆ ಬೆಂಗಳೂರು ತಲುಪದ ಈ ಬಾಲಕ ಸುಹಾಸ್. ಫೈನಲಿ ತಾಯಿ ಮಗ ಒಂದಾದ್ರು ನೋಡಿ. ವಾವ್.
ವಾರ ಮುಂಚೆ ಹುಡುಗ ಸಿದ್ದ, ಇಲ್ಲೇ ಬೇಕ್ರಿ ಮುಂದೆ ನಡ್ಕೊಂಡು ಹೋಗ್ತಾ ಇದ್ದ. ಒಂಥರ ನೋಡ್ತಿದ್ದೆ ಎಲ್ಲರೂ. ಊಟ ಕೊಡಿಸಿ ಊಟ ಕೊಡಿಸಿ ಅಂತ ಕೇಳಿ ಯಾರೂ ಕೊಡಿಸಿಲ್ಲ. ಸೊ ನಾನೇನು ಮಾಡಿದೆ, ಅವ್ನು ಟೀ ಬಿಸ್ಕೆಟ್ ಕೊಡಿಸಿ ಬನ್ನು ಎಲ್ಲ ಕೊಡಿಸಿ ಕೇಳಿದೆ, ಯಾವ ಊರು ಏನು ನಿನ್ನ ಕತೆ ಅಂತೆಲ್ಲ ಕೇಳಿದಾಗ ಅವನೇನು ಮಾತಾಡೋ ಪರಿಸ್ಥಿತಿಲೇ ಇರಲಿಲ್ಲ. ಅವನು ಫುಲ್ ಭಯ ಪಟ್ಕೊಂಡಿದ್ದ. ಸೊ 2 ವಾರ 2 ದಿನ ನಾವೇ ಇಟ್ಕೊಂಡು ಅವನ್ನ ಬಟ್ಟೆ ಎಲ್ಲ ತಂದ್ಕೊಟ್ಟು, ನನ್ನ ಬಟ್ಟೆನ ತಂದ್ಕೊಟ್ಟು ಅವನಿಗೆ ಎಲ್ಲ ನಂಬಿಕೆ ಬರೋ ಥರ ಮಾಡಿಸಿ, ಆಮೇಲೆ ಅವನ್ನ ಕೇಳಿದ್ವಿ ಅವನ ಹೆಸರು ಹೇಳ್ದ. ಹಿಂಗೆ ಕಾಂಟ್ಯಾಕ್ಟ್ ಮಾಡೋದಂತ ಯೋಚನೆ ಮಾಡಿದಾಗ ಫೇಸ್ಬುಕ್ ಜ್ಞಾಪಕ ಬಂತು. ಸೊ ಫೇಸ್ಬುಕ್ಕಲ್ಲಿ ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರ ಮ್ಯೂಚುವಲ್ ಫ್ರೆಂಡ್ಸಲ್ಲಿ ಅವ್ರ ಅಣ್ಣ ಪ್ರೊಫೈಲ್ ಸಿಕ್ತು. ಒಬ್ಬೊಬ್ರನ್ನೇ ತೋರಿಸಿದ್ವಿ. ಸೊ ಅವ್ರ ಅಣ್ಣ ಪ್ರೊಫೈಲ್ನ ಇದು ನಮ್ಮ ಅಣ್ಣನೇ ಅಂತ ಅವನೇ ಹೇಳ್ದ. ಅವ್ರ ಅಣ್ಣಗೆ ಮೆಸೆಂಜರಲ್ಲಿ ಮೆಸೇಜ್ ಮಾಡಿ, ಕಾಲ್ ಮಾಡಿಸಿ, ವೀಡಿಯೋ ಕಾಲ್ ಎಲ್ಲ ಮಾಡಿಸಿ ಕನ್ಫರ್ಮ್ ಮಾಡಿಕೊಂಡು ಅವ್ರನ್ನ ಕರೆಸ್ಕೊಂಡ್ವಿ. ಸೊ ಅವರು 2 ವಾರ ಆಯಿತು ಅವ್ರು ಬರೋಕ್ಕೆ. ಅಲ್ಲಿಂದ ಬರೋಕ್ಕೆ ಚೂರು ಅವ್ರು ಬಡವ್ರೇ, ಅಲ್ಲಿಂದ ಬರೋಕ್ಕೆ.
ಬೀದಿಗೆ ಬಂದ ಧಾರ್ಮಿಕ ದತ್ತಿ ಇಲಾಖೆ ದೇವಸ್ಥಾನದ ಜಗಳ ಇದು. ಗ್ರಾಮಸ್ಥರು ವ್ಯವಸ್ಥಾಪನಾ ಸಮಿತಿ ನಡುವೆ ಭಿನ್ನಮತ ಆಯಿತು. ಪುತ್ತೂರಿನ ನರಿ ಮೊಗರು ಮೃತ್ಯುಂಜಯೇಶ್ವರ ದೇವಸ್ಥಾನದ ಜಗಳ ಬೀದಿಗೆ ಬಂತು. Breaking news. ಪುತ್ತೂರಿನ ನರಿಮೊಗರು ಮೃತ್ಯುಂಜಯೇಶ್ವರ ದೇವಸ್ಥಾನದ ಜಗಳ. ಅಷ್ಟಮಂಗಲ ಪ್ರಶ್ನೆ ತರ ದೇವಸ್ಥಾನದಲ್ಲಿ ನಾಗರಕಟ್ಟೆ ನಿರ್ಮಾಣ, ಆದರೆ ಜ್ಯೋತಿಷಿಗಳು ಹೇಳಿದಂತಹ ನಿಯಮ ಪಾಲಿಸಿಲ್ಲ ಅಂತ ಆರೋಪ. ನಾಗರಕಟ್ಟೆ ವಿಚಾರದಲ್ಲಿ ಗ್ರಾಮಸ್ಥರು ಆಡಳಿತ ಮಂಡಳಿ ಜಗಳ ಶುರುವಾಯಿತು. ಮುಜರಾಯಿ ಇಲಾಖೆ ಗ್ರೇಡ್ ಎ ದೇವಸ್ಥಾನದಲ್ಲಿರುವಂತಹ ದಕ್ಷಿಣ ಕನ್ನಡದ ಪುತ್ತೂರು ತಾಲೂಕಿನ ಇತಿಹಾಸ ಪ್ರಸಿದ್ಧ ನರಿಮೊಗರು ಮೃತ್ಯುಂಜಯೇಶ್ವರ ದೇವಸ್ಥಾನ ಜಗಳ ಇದು. ಗ್ರಾಮಸ್ಥರ ಅಭಿಪ್ರಾಯ ಕೇಳದೆ ನಾಗರಕಟ್ಟೆ ನಿರ್ಮಾಣ ಮಾಡಿದ್ದಾರೆ ಅಂತ ಗ್ರಾಮಸ್ಥರು ಆರೋಪ ಆಯಿತು. ಅಷ್ಟೇ ಅಲ್ಲ, ದೇವಸ್ಥಾನದ ಲೆಕ್ಕಪತ್ರದ ವ್ಯವಹಾರ ಕೂಡ ಸರಿ ಇಲ್ವಂತೆ. ಆದರೆ ಗ್ರಾಮಸ್ಥರ ಆರೋಪ ಸುಳ್ಳು ಅಂತ ದೇವಸ್ಥಾನದ ಆಡಳಿತ ಮಂಡಳಿ, ಹಂಗಾಗಿ ಜಗಳ ಶುರುವಾಯಿತು.
ಹಣದಲ್ಲಿ ನಾವು ಸೋತಿದ್ದೇವೆ. ವಾಸ್ತುನವರ ತಂತ್ರಿಗಳ ನಿಮ್ಮ ಮೇಲೆ ತಲೆಗೆ ದೈವಜ್ಞರು ಎಲ್ಲ ಬಂದು ಆ ನಾಗನಕಟ್ಟೆಯನ್ನು ಪರಿಶೀಲನೆ ಮಾಡಿ ಅದು ಅಸಮರ್ಪಕವಾಗಿದೆ ಅನ್ನತಕ್ಕಂಥ ವಿಚಾರದ ಅಡಿಯಲ್ಲಿ ಇವತ್ತು ಸಾಕಷ್ಟು ಚರ್ಚೆಗಳು ನಡೆದೋದು. ಆ ನಾಗನಕಟ್ಟೆಯನ್ನು ಮತ್ತೆ ಬಿಚ್ಚಿಸಿ ಪುನರಪಿ ಅದನ್ನು ನಿರ್ಮಾಣ ಮಾಡಬೇಕು. ಅದರ ಒಳಗೆ ಇರತಕ್ಕಂಥ ಎಲ್ಲ ಬೊಡ್ಡೆಗಳು ಮತ್ತು ಕಸಗಳನ್ನು ಹಾಕಿದ್ದನ್ನೆಲ್ಲವನ್ನು ತೆಗೆದು ಮತ್ತೆ ಶಾಸ್ತ್ರೋಕ್ತವಾಗಿ ಪ್ರಶ್ನೆಯನ್ನು ಇಟ್ಟು ಮಾಡಬೇಕು ಅನ್ನುವಂಥ ಸಾರ್ವಜನಿಕರ ಅಭಿಪ್ರಾಯದ ಪ್ರಕಾರ ಇವತ್ತು ತಂತ್ರಿಗಳು, ದೈವಜ್ಞರು ಮತ್ತು ವಾಸ್ತುಶಿಲ್ಪಿ ಶ್ರೀಯುತ ಪ್ರಸಾದ್ ಮುನ್ಯಂಗಳವರ ಎಲ್ಲರ ಉಪಸ್ಥಿತಿಯಲ್ಲಿ ಬರುವ ಜನವರಿ 14ರ ನಂತರ ಉತ್ತರಾಯಣದಲ್ಲಿ ನಾಗಪ್ರತಿಷ್ಠೆ ಮಾಡುವುದಂತೇಳಿ ನಿರ್ಣಯ ಆಗಿದೆ. ಮತ್ತು ಅದಕ್ಕಿಂತ ಮೊದಲು
ನೇತೃತ್ವದಲ್ಲಿ ಇದು ನಡಿಬಾರ್ದು ಅನ್ನೋದು ಒಂದೇ ಒಂದು ಇದು ಇಶ್ಯೂ ಇರೋದು ಅಷ್ಟೇ ಇರೋದು. ಈಗ ಎಲ್ಲ ಹಿಂದಿನ ಇದು ಎಷ್ಟು 2006ರಿಂದ 2022ರವರೆಗೆ ಯಾವುದೇ ಲೆಕ್ಕಪತ್ರಗಳನ್ನು ನಾನೀಗ ಬಂದಿದ್ದೀನಿ, ಈಗ ಇಲ್ಲಿ ಯಾವುದೇ ಲೆಕ್ಕಪತ್ರಗಳು ಕರೆಕ್ಟಾಗಿಲ್ಲ, ಯಾವುದೇ ಬ್ಯಾಲೆನ್ಸ್ ಶೀಟು ಮಾಡಿಲ್ಲ, ಯಾವುದೇ ಲೆಕ್ಕಪತ್ರ ಈಗ ಇವರು ಪರಿವೀಕ್ಷಕರು ಹೇಳಿದರು ಇಷ್ಟು ವರ್ಷದಲ್ಲಿ ಲೆಕ್ಕ ಕೊಟ್ಟಿಲ್ಲ ಅನ್ನೋದು.
ಕಾಮಾಕ್ಷಿಪಾಳ್ಯ ಯುವತಿ ಮೇಲೆ ಆಸಿಡ್ ದಾಳಿ ಪ್ರಕರಣ. ಸಂತ್ರಸ್ತ ಯುವತಿಯ ಆರೋಗ್ಯದಲ್ಲಿ ಈಗ ನಿಧಾನಗತಿಯಲ್ಲಿ ಚೇತರಿಕೆ ಕಂಡು ಬರ್ತಾ ಇದೆ. ತನ್ನ ಪರಿಸ್ಥಿತಿಯನ್ನ ನೆನೆದು ಮರುಕ ಪಡ್ತಿದ್ದಾರೆ ಆ ಹೆಣ್ಮಗಳು. Breaking news. ತಿಂಗಳುಗಳು ಕಳೀತು, ಆಕೆ ಈಗ ತನ್ನನ್ನು ತಾನು ಕನ್ನಡಿ ನೋಡ್ಕೊಳ್ಳೋಕೆ ಶುರು ಮಾಡಿದ್ರು. ಎಷ್ಟು ಚೆನ್ನಾಗಿದೆ ನಾನು, ಈಗ ನೋಡಿ ಈ ರೀತಿ ಆಗ್ಬಿಟ್ಟೆ ಅಂತ ಕಣ್ಣೀರು ಹಾಕ್ತಿದ್ದಾರೆ. ತನ್ನ ಈ ಹಿಂದಿನ ಸೌಂದರ್ಯ ನೆನಪಿಸ್ಕೊಂಡು ಅಳ್ತಾ ಇದ್ದಾರೆ. ತನ್ನ ದೊಡ್ಡಪ್ಪನ ಹತ್ರ ಮರುಕವನ್ನು ವ್ಯಕ್ತಪಡಿಸಿದ್ದಾರೆ ಆ ಹೆಣ್ಮಗಳು. 3 ದಿನಗಳ ಹಿಂದೆ ಕತ್ತಿನ ಹತ್ರ ಶಸ್ತ್ರಚಿಕಿತ್ಸೆ ಮಾಡಿದ್ರು. ಇನ್ನು 2 ಸಣ್ಣ ಪ್ರಮಾಣದ ಶಸ್ತ್ರಚಿಕಿತ್ಸೆ ಮಾಡಬೇಕಾಗಿದೆ. ಅಲ್ಲಿ ತನಕ ಆಸ್ಪತ್ರೆ ಉಳ್ಕೊಳ್ಬೇಕು. ಮುಂದಿನ 1 ತಿಂಗಳು ಆಸ್ಪತ್ರೆ ಯುವತಿಗೆ ಟ್ರೀಟ್ಮೆಂಟ್ ಕೊಟ್ಟ ಬಳಿಕ ಡಿಸ್ಚಾರ್ಜ್ ಬಗ್ಗೆ ವೈದ್ಯರು ತೀರ್ಮಾನವನ್ನು ಮಾಡ್ತಾರೆ. ಇಲ್ಲಿಗೆ ಈ ಕ್ಷಣದ ನ್ಯೂಸ್ ಮುಗಿಸಿ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಪಕ್ಕಾ ನ್ಯೂಸ್ಗೆ ನೀವು ಯಾವಾಗಲೂ ನೋಡ್ತಾ ಇರಿ News18 Kannada. ಜಾಲ ನಮ್ಮದು, ಬಲ ನಿಮ್ಮದು.
ಈ ವಾರ್ತೆಯ ಮುಖ್ಯಾಂಶಗಳ ಪ್ರಾಯೋಜಕರು.
Pairs of.